ಒಂದು ಹಾದಿಯಲ್ಲಿ ಪ್ರಜಾಪ್ರಭುತ್ವದ ಸಿದ್ಧಾಂತಗಳನ್ನು ಒಳಗೊಂಡಿರುವ ದೇಶ ಹಾಗೂ ಈ ದೇಶದ ಸಂವಿಧಾನವನ್ನು ರಚನೆ ಮಾಡುವಾಗ ಸಂವಿಧಾನ ರಚನಾಕಾರರು ಪ್ರಿಯಂಬಲನ್ನು ಆಯ್ಕೆ ಮಾಡಿದ್ದು, ಆ ಪ್ರಿಯಂಬಲನ್ನು ಓದುವಾಗ ಯಾರೋ ನಮಗೆ ಒಂದು ಕಾನೂನನ್ನು ಮಾಡಿಕೊಟ್ಟಿದ್ದಾರೆ ಅಥವಾ ಯಾರೋ ಒತ್ತಡದಿಂದ ಮಾಡಿರುವ ಕಾನೂನು ನಾವು ಒತ್ತಡಪೂರ್ವಕವಾಗಿ ಅದನ್ನು ಫಾಲೋ ಮಾಡಬೇಕನ್ನೋದು ನಮಗೆ ಕಾಣಿಸೋದಿಲ್ಲ. ಆ ಒಂದು ಪ್ರಿಯಂಬಲ್ನ ಪದಗಳು ಆ ಒಬ್ಬ ಮನುಷ್ಯನಲ್ಲಿ, ಒಬ್ಬ ಭಾರತೀಯನಲ್ಲಿ ಈ ಕಾನೂನು ನಾನು ಮಾಡಿರುವ ಕಾನೂನು ಹಾಗೂ ನನಗಾಗಿ ಮಾಡಿರುವಂಥ ಕಾನೂನು ಅಂತ ಅನಿಸುತ್ತೆ. ಆ ಪ್ರಿಯಂಬಲಲ್ಲಿ ಮೊಟ್ಟ ಮೊದಲದಾಗಿ ಏನು ಪ್ರಸ್ತಾವನೆ ಅಂತ ಹೇಳ್ತೀವಿ, ಆ ಪ್ರಸ್ತಾವನೆಯಲ್ಲಿ ಬರೆದಿರುವ ಒಂದು ಪದಗಳು ಭಾರತ ದೇಶದ ಜನಗಳಾದ ನಾವು, ಅಂದರೆ ಏನು ನಾವು ಆ ಟೈಮಲ್ಲಿ ಕಾನ್ಸ್ಟಿಟ್ಯೂಷನ್ ಅಥವಾ ಸಂವಿಧಾನವನ್ನು ಆಯ್ಕೆ ಮಾಡಿದ್ರು, ರಚನೆ ಮಾಡಿದ್ರು, ಅವರು ಈ ಸಂವಿಧಾನ ಈ ದೇಶದ ಜನರು ಮಾಡಿರೋದು ಅಂತಾನೆ ಬರೆದಿರೋದು. ಯಾಕಂದರೆ ಜನರಿಂದ ಆಯ್ಕೆಯಾಗಿ ಹೋಗಿದ್ದಂತಹ ಅಂದಿನ ಒಂದು MPಗಳು ಆ ಟೈಮಲ್ಲಿ ಏನು ಸಂವಿಧಾನವನ್ನು ರಚನೆ ಮಾಡಿದ್ರು, ಈ ದೇಶದ ಜನರಿಗಾಗಿ ಅಂತಾನೆ ಮಾಡಿದ್ದು. ಸೊ ಹೀಗಾಗಿ ಆ ಸಂವಿಧಾನದ ಅಡಿಯಲ್ಲಿ ಯಾವುದೇ ಕಾನೂನು ರಚನೆ ಆದರೆ ಒಬ್ಬ ಪ್ರಜೆಯ ಮೊಟ್ಟ ಮೊದಲನೆಯ ಜವಾಬ್ದಾರಿ ಏನೆಂದರೆ ಆ ಕಾನೂನು ಸಂವಿಧಾನಬದ್ಧವಾದ ಕಾನೂನು ಈ ದೇಶದ ಜನರು ತನ್ನ ರಕ್ಷಣೆಗಾಗಿ, ತನ್ನ ಸುರಕ್ಷತೆಗಾಗಿ ನಾವೇ ಆಯ್ಕೆ ಮಾಡಿ ನಾವೇ ರಚನೆ ಮಾಡಿಕೊಂಡಿರುವ ಕಾನೂನು ಅಂತ ಭಾವನೆ ಒಬ್ಬ ಭಾರತೀಯನಲ್ಲಿ ಇರಬೇಕು. ಇದು ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ದೇಶದ ಯಾವುದೇ ಕಾನೂನು ಜಾರಿಯಾದರೆ ಆ ಕಾನೂನು ನಮ್ಮ ಒಳತಿಗಾಗಿ, ಅಂದರೆ ನಮ್ಮ ಒಳ್ಳೆತನಕ್ಕಾಗಿ, ನಮ್ಮ ರಕ್ಷಣೆಗಾಗಿಯೇ ಮಾಡೋದು. ಈ ವಿಡಿಯೋ ಮಾಡುವ ಮೂಲ ಉದ್ದೇಶ ಏನೆಂದರೆ, ಈ ನಡುವೆ ಸುಮಾರು ಜನ ನಮ್ಮ ಹತ್ರ ತಮ್ಮ ಪ್ರಕರಣಗಳನ್ನು ತೆಗೆದುಕೊಂಡು ಬರುವಾಗ ಸಾಮಾನ್ಯವಾಗಿ ಈ ಏನು ನಾವು 2 ವೀಲರ್ ಅಥವಾ 4 ವೀಲರ್ ವೆಹಿಕಲ್ ಡಿಪಾರ್ಟ್ಮೆಂಟ್ ಏನು ವಾಹನಗಳಿಗೆ ಸಂಬಂಧಿಸಿದಂತೆ ಜನ ನಮ್ಮ ಹತ್ರ ತನ್ನ ಪ್ರಕರಣಗಳನ್ನು ತಗೊಂಡು ಬರ್ತಾರೆ. ನೋಡಿ, ಕಾನೂನು ನನಗೆ ಗೊತ್ತಿಲ್ಲ, ಕಾನೂನು ಗೊತ್ತಿಲ್ಲದೆ ಇರೋದ್ರಿಂದ ಈ ಥರ ನನ್ನಿಂದ ತಪ್ಪಾಗಿದೆ, ಇದರಿಂದ ನೀವು ನನಗೆ ರಕ್ಷಣೆ ಕೊಡಬೇಕು ಅಥವಾ ನೀವು ಕ್ಷಮಿಸಬೇಕು ಅನ್ನೋದು ಈ ಡಿಫೆನ್ಸು, ಈ ರಕ್ಷಣೆ ನಾವು ಕಾನೂನಲ್ಲಿ ಕೋರ್ಟಲ್ಲಿ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ನೋಡಿ, ಸಾಮಾನ್ಯವಾಗಿ ಏನು ಮಾಡ್ತಾ ಇದ್ದಾರೆ ಜನ, ತನ್ನ ವೆಹಿಕಲ್, ತನ್ನ ವಾಹನವನ್ನು ಮಾರಾಟ ಮಾಡಿಬಿಟ್ಟು, ನಾನು ಮಾರಾಟ ಮಾಡಿಬಿಟ್ಟಿದ್ದೀನಿ, ನನಗೆ ದುಡ್ಡು ಬಂದುಬಿಟ್ಟಿದೆ, ಈಗ ನಾನು 29 ಫಾರ್ಮಲ್ಲಿ ಸಿಗ್ನೇಚರ್ ಹಾಕಿ ಕೊಟ್ಬಿಟ್ಟಿದ್ದೀನಿ, ನಂದೇನು ಜವಾಬ್ದಾರಿ ಇಲ್ಲ, ಅವ್ನು ಯಾರೋ ತೊಗೊಂಡಿರೋನು ಹೋಗಿ ಅವ್ನು ಟ್ರಾನ್ಸ್ಫರ್ ಮಾಡ್ಕೊಳ್ಳಿ ಅಂತ ಈ ಒಂದು ಊಹೆ ನಮ್ಮಲ್ಲಿ ಬಂದ್ಬಿಟ್ಟಿದೆ. ಇದೇ ಒಂದು ನಂಬಿಕೆ ಮೇಲೆ ನಾವು ಗಾಡಿಗಳನ್ನು ಅಥವಾ ನಮ್ಮ ವಾಹನಗಳನ್ನು ಮಾರಿಬಿಟ್ಟು ಆರಾಮಾಗಿ ಕೂತಿರ್ತೀವಿ. ಇದು ನಮ್ಗೆ ಯಾವಾಗ ಇದು ಯಾವುದಾದ್ರೂ ಅನಾಹುತಕ್ಕೆ ಒಳಗಾಗುತ್ತೋ ಆ ವಾಹನ, ಇವ್ರು ಯಾರೋ ಮಾರಿರೋ ವಾಹನ ಏನಾದರೂ ತಗೊಂಡೋಗಿರೋನು ಏನು ಮಾರಾಟಕ್ಕೆ ತಗೊಂಡಿದ್ದಾನಲ್ಲ ಬೈಯರು, ಆ ಬೈಯರ್ ಹೋಗಿ ಏನಾದರೂ ಅನಾಹುತ ಉಂಟು ಮಾಡಿದ್ರೆ ಆವಾಗ ಇವ್ರಿಗೆ ಗೊತ್ತಾಗುತ್ತೆ ನನ್ನ ಜವಾಬ್ದಾರಿ ಏನಿತ್ತು ಅಂತ. ನೋಡಿ, ಕಾನೂನು ಏನು ಹೇಳುತ್ತೆ, the Motor Vehicles Act ಏನು ಹೇಳುತ್ತೆ ಅಂದರೆ, ಯಾರೇ ಒಬ್ಬ ವ್ಯಕ್ತಿ ತನಗೇ ಸೇರಿದ್ದ ಒಂದು ವಾಹನವನ್ನು ಬೇರೆ ವ್ಯಕ್ತಿಗೆ ಮಾರಾಟ ಮಾಡಿದ್ರೆ ಇದು ಅವನ ಜವಾಬ್ದಾರಿಯಾಗಿದೆ. ಏನು ಜವಾಬ್ದಾರಿ? RTO office, ಯಾವ ಒಂದು RTO ಆಫೀಸಲ್ಲಿ ಆ ಒಂದು ವೆಹಿಕಲ್ ರಿಜಿಸ್ಟರ್ ಆಗಿರುತ್ತದೋ ಆ ಒಂದು RTO ಆಫೀಸ್ಗೆ ಹೋಗಿ ನಾನು ಇಂತಹ ವ್ಯಕ್ತಿಗೆ ಇಂತಹ ದಿನ ಇಂತಹ ಒಂದು ಹಣ ಪಡೆದುಕೊಂಡು ಇವನಿಗೆ ನಾನು ಈ ಥರ ಗಾಡಿ ಮಾರಾಟ ಮಾಡಿದಂಥ ಅವರದೆಲ್ಲ ಡೀಟೇಲ್ಸನ್ನು ನಾವು ವಿತಿನ್ 14 ದಿನಗಳ ಒಳಗಾಗಿ ಈ ಒಂದು ಮಾಹಿತಿ ನಾವು ಯಾರಿಗೆ ತಲುಪಿಸಬೇಕು, ನಾವು ಯಾವ RTO ಅಲ್ಲಿ ನಮ್ಮ ಗಾಡಿ ರಿಜಿಸ್ಟರ್ ಆಗಿರುತ್ತೋ ಆ ಒಂದು RTO ಕಚೇರಿಗೆ ಹೋಗಿ ನಾವು ಈ ಮಾಹಿತಿಯನ್ನು ಕೊಡಬೇಕು. ಅವರು ಅದರದ್ದೇ ಆದಂಥ ಒಂದು ಫಾರ್ಮ್ಯಾಟ್ ಇರುತ್ತೆ, ಅದರಲ್ಲೆಲ್ಲ ತಗೊಂಡು ಅವರು CC, ನಾವು ಸಾಮಾನ್ಯವಾಗಿ CC ಅಂತೀವಿ, ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಇಶ್ಯೂ ಮಾಡ್ತಾರೆ. ಆ ವ್ಯಕ್ತಿ ಯಾವ ಒಂದು ಜೂರಿಸ್ಡಿಕ್ಷನ್ಗೆ ಬರ್ತಾನೋ, ಯಾವ ಒಂದು ವ್ಯಾಪ್ತಿಗೆ ಬರ್ತಾನೆ, ಆ ಒಂದು ವ್ಯಾಪ್ತಿಗೆ ಅವರು ಇಶ್ಯೂ ಮಾಡ್ತಾರೆ. ಬಟ್ ಏನಾಗ್ತಾ ಇದೆ, ಸಾಮಾನ್ಯವಾಗಿ ಈ ಒಂದು ಏನು ನಿಯಮ ಇದೆ, ಈ ಕಾನೂನು ಇದೆ, ಯಾರೂ ಸಹ ಫಾಲೋ ಮಾಡ್ತಾ ಇಲ್ಲ. ಇದರ ಪರಿಣಾಮ ಏನಾಗ್ತಾ ಇದೆ ಅಂದರೆ, ಯಾರೋ ಗಾಡಿ ತಗೊಂಡೋಗ್ತಾನೆ, ತಗೊಂಡೋಗ್ಬಿಟ್ಟು ಅವನು ಗಾಡಿ ಓಡಿಸ್ತಾ ಇರ್ತಾನೆ, ಅವನು ಟ್ರಾನ್ಸ್ಫರ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಡಲ್ಲ, ಈ ಮಾರಿರೋ ವ್ಯಕ್ತಿನೂ RTO ಆಫೀಸ್ಗೆ ಹೋಗಿ ಮಾಹಿತಿ ಕೊಡಲ್ಲ. ಏನೋ ಇನ್ಶೂರೆನ್ಸ್ ಇಲ್ಲೋ ಅಥವಾ ಡ್ರೈವರ್ ಇಲ್ಲದೆ ಇರೋ ವ್ಯಕ್ತಿಗೆ ಗಾಡಿ ಕೊಟ್ಟು ಅವನೋಗಿ ಗಾಡಿ ಓಡಿಸಿ ಯಾರಿಗಾದರೂ ಅವನು ಅನಾಹುತ ಮಾಡಿದ್ರೆ, ಯಾರಿಗಾದರೂ ಅವನು ಅಪಾಯವನ್ನು ಉಂಟು ಮಾಡಿದ್ರೆ, ಈ ಎಲ್ಲ ಜವಾಬ್ದಾರಿ, ಎಲ್ಲ ಹೊಣೆ ಯಾರೋ ತಗೊಂಡೋಗಿ ಗಾಡಿ ಓಡಿಸ್ತಾ ಇದ್ನಲ್ಲ ಅವನ ಮೇಲೆ ಹೋಗಲ್ಲ. ಯಾವ ಓನರ್ ಮೇಲೆ ಆ ಗಾಡಿ ರಿಜಿಸ್ಟರ್ ಆಗಿರುತ್ತೋ ಅದೇ ಓನರ್ ಅದಕ್ಕೆ ಹೊಣೆ ಆಗ್ತಾನೆ. ಹೀಗಿರುವಾಗ ನೋಡಿ, ಕಾನೂನು ತಿಳ್ಕೋಬೇಕು, ಕಾನೂನನ್ನು ತಿಳ್ಕೊಂಡು ಅದನ್ನು ಫಾಲೋನೂ ಮಾಡಬೇಕು. ಅದು ಮಾಡಿದ್ರೇ ಅದಕ್ಕೆ ಪರಿಣಾಮಕಾರಿ ಅಥವಾ ಪರಿಪೂರ್ಣವಾಗಿ ಅದಕ್ಕೆ ಒಂದು ಅರ್ಥ ಸಿಗೋದು. ಈ ಥರ ಸಾಮಾನ್ಯ ಸುಮಾರು ಜನ ಈ ಥರ ಮಾಡ್ತಾ ಇದ್ದಾರೆ. ಇನ್ಶೂರೆನ್ಸು ಮೇಂಟೈನ್ ಮಾಡಲ್ಲ. ಈ ಇನ್ಶೂರೆನ್ಸ್ ಮೇಂಟೈನ್ ಮಾಡಿ ನಾನು ನೋಡಿದ್ದೀನಿ, 30-30 ಲಕ್ಷ, 35 ಲಕ್ಷ ಈ ಥರ ಕಾಂಪನ್ಸೇಷನ್ ಕೊಡಿ ಅಂತ ಕೋರ್ಟಿಂದ ಆದೇಶ ಆಗಿದೆ. ಆದರೆ ಗಾಡಿಯಲ್ಲಿ ಇನ್ಶೂರೆನ್ಸ್ ಇಲ್ಲ, ಓನರ್ ಯಾರೋ ಬೇರೆ ಓನರು, ಆ ಓನರ್ ಹತ್ರ ಗಾಡಿ ಇರಲ್ಲ, ಯಾರೋ ಮಾರ್ಕೊಂಡಿರೋನು ಬಂದು ನನಗೆ ಗಾಡಿಗೆ ಸಂಬಂಧ ಇಲ್ಲ ಅಂತ ಹೇಳೋ ಒಂದು ಸಂಗತಿನೂ ಸಹ ನಾವು ನೋಡಿದ್ದೀವಿ. ಹಾಗಾಗಿ ತಮ್ಮೆಲ್ಲರಲ್ಲಿ ನಾನು ಮನವಿ ಮಾಡೋದೇನೆಂದರೆ, ತಾವು ತಮ್ಮ ಒಂದು ವಾಹನವನ್ನು ಮಾರಾಟ ಮಾಡಿದಾಗ ಆ ಒಂದು ನೀವು ಯಾರಿಗೆ ಮಾರಾಟ ಮಾಡ್ತಾ ಇದ್ದೀರೋ ಒಂದು ಆಧಾರ್ ಕಾರ್ಡು, ಒಂದೆಲ್ಲ ಡೀಟೇಲ್ಸ್ ತೊಗೊಂಡು ಯಾರ ಹೆಸರಿಗೆ ಹಸ್ತಾಂತರ ಮಾಡಬೇಕು ತಾವು ಈ ಡೀಟೇಲ್ಸ್ ಎಲ್ಲ ತಮ್ಮ RTO ಕಚೇರಿಗೆ ಹೋಗಿ ತಾವು ಇನ್ ಡೀಟೇಲ್ ಅಲ್ಲಿ ಏನು ಫಾರ್ಮ್ಯಾಟ್ ಇರುತ್ತೋ ಆ ಫಾರ್ಮ್ಯಾಟಲ್ಲಿ ಅವ್ರಿಗೆಲ್ಲ ಮಾಹಿತಿಯನ್ನು ಕೊಟ್ಟು ಅವನಿಗೆ ಅವನ ಹೆಸರಿಗೆ CC ಮಾಡಿಕೊಟ್ಬಿಡಿ. ಅವನು ಆಮೇಲೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾನೋ ಮಾಡ್ಕೊಳ್ಳಲ್ವೋ ಅದು ಅವ್ನು ಬಿಟ್ಟಿದ್ದು. ಅವನು ಹೋಗಿ ಅವರು ಯಾವ ಜುರಿಸ್ಡಿಕ್ಷನ್ಗೆ ಬರ್ತಾರೆ RTO ಕಚೇರಿಗೆ ಹೋಗಿ, RTO ಕಚೇರಿಗೆ ಹೋಗಿ ನಿಯಮವನ್ನು ಪಾಲಿಸಿ ಅವ್ನು ಮಾಡ್ಕೋಬೇಕು. ಮಾಡ್ಕೊಂಡಿಲ್ಲ ಅಂದರೆ ಅವನು ಜವಾಬ್ದಾರನಾಗ್ತಾನೆ, ತಾವು ಆ ಜವಾಬ್ದಾರಿಯಿಂದ ಆಚೆ ಬರ್ತೀರಾ. ಸೊ ಹಾಗಾಗಿ ಇದನ್ನು ತಾವು ಗಮನದಲ್ಲಿ ಇಟ್ಕೊಂಡು ಇದನ್ನು ಫಾಲೋ ಮಾಡಿ. ನಾನು ಇದೇ ಒಂದು ಕಂಟಿನ್ಯೂಯೇಷನ್ ಆಫ್ this video ನಾನು ಇನ್ನೊಂದು ವಿಡಿಯೋನು ಮಾಡ್ತೀನಿ. ದೊಡ್ಡ ದೊಡ್ಡ ವೆಹಿಕಲ್ಸ್ಗೆ ಏನು ಮಾಡ್ತಾ ಇದ್ದಾರೆ, ಕಂಟಿನ್ಯೂ ಫೈನಾನ್ಸ್ ಅಂತ ಮಾರಾಟ ಮಾಡೋದು, GPA ಕೊಟ್ಬಿಟ್ಟು ಮಾರಾಟ ಮಾಡಿಬಿಡೋದು, ಅವ್ನು ಮಾರಾಟಕ್ಕೆ ಎತ್ಕೊಂಡು ಹೋಗಿರೋನು ಅವ್ನು ಎಲ್ಲೋ ಹೋಗಿ ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋದು, ಲಾಸ್ಟಲ್ಲಿ ಓನರ್ ತಲೆಗೆ ಬರೋದು, ಓನರ್ ಏನೋ ಬಡವನೋ ಅವ್ನ ಕಷ್ಟದಲ್ಲಿ ಬಂದು ಮಾರಾಟ ಮಾಡಿರ್ತಾನೆ, ಅವ್ನು ಲಾಸ್ಟಲ್ಲಿ ಹೋಗಿ ನನ್ಗೆ ಗೊತ್ತಿರಲಿಲ್ಲ ಸ್ವಾಮಿ, ನಾನು ಮಾರಾಟ ಈ ಥರ GPA ಮೇಲೆ ಕೊಟ್ಬಿಟ್ಟಿದ್ದೀನಿ ಅಂತ ಹೇಳೋದು, ಅಥವಾ ಇನ್ಶೂರೆನ್ಸ್ ಏನು ಅವ್ರು ಫೈನಾನ್ಸ್ ಮಾಡಿರ್ತಾರೆ, ಆ ಡ್ಯೂ ಕಟ್ಟಲ್ಲ, ಡ್ಯೂ ಕಟ್ಟದೇ ಇರೋವಾಗ ಓನರ್ ಮೇಲೇ ಕೇಸ್ ಹಾಕ್ತಾರೆ ಅವರು, ಓನರು ಗಾಡಿನೂ ಕಳ್ಕೊಳ್ತಾನೆ, ಇಲ್ಲಿ ಏನು ಡ್ಯೂ ಅಮೌಂಟ್ ಇದೆ ಅದೂ ಫೈನಾನ್ಸರ್ ಅವರು ಬಂದು ಕಟ್ಟಿ ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಇನ್ನೊಂದು ವಿಡಿಯೋನಲ್ಲಿ ನಿಮಗೆ ಇನ್ ಡೀಟೇಲ್ ಆಗಿ ಹೇಳ್ತೀನಿ. ಅದು ತಾವು ಮಾಡ್ತಾ ಇರೋದು ತಪ್ಪು ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. ಜೈ ಹಿಂದ್, ಜೈ ಭಾರತ್.